ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ 5 ವರ್ಷ ನಾನೇ ಸಿಎಂ ಅಂತ ಹೇಳಿಕೆ ಕೊಟ್ಟಿರೋದಕ್ಕೆ ಒಂದು ವ್ಯಂಗ್ಯ ಆಡಿದ್ದಾರೆ ಮಾಜಿ ಮುಖ್ಯಮಂತ್ರಿ ಡಿ.ವಿ. ಸದಾನಂದಗೌಡ ಅವರು. ಸಿದ್ದು 5 ವರ್ಷ ನಾನೇ ಸಿಎಂ ಅಂತ ಹೇಳಲು ವ್ಯಾಕ್ಸಿನ್ ಕಾರಣ ಅಂತ ಹೇಳಿದ್ದಾರೆ ಸದಾನಂದಗೌಡರು. ಬೆಂಗಳೂರಲ್ಲಿ ಮಾಜಿ ಸಿಎಂ ಡಿ.ವಿ. ಸದಾನಂದಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಇಂದು ಸಿಎಂ ಗಟ್ಟಿಯಾಗಿರುವುದಕ್ಕೂ ಕಾರಣವೇ ವ್ಯಾಕ್ಸಿನ್ ಅಂತ ಹೇಳಿದ್ದಾರೆ. ಸಿಎಂ ಅವರೇ ಕೋವಿಡ್ ಲಸಿಕೆ ಪಡೆಯಲು ಕ್ಯೂ ನಿಂತಿದ್ರು, ತಾವೇ ಮೊದಲು ಓಡಿ ಹೋಗಿ ವ್ಯಾಕ್ಸಿನ್ ಪಡೆದುಕೊಂಡ್ರು. ಇವತ್ತು ಗಟ್ಟಿಮುಟ್ಟಾಗಿರೋದಕ್ಕೆ ನಮ್ಮ ವ್ಯಾಕ್ಸಿನ್ನೇ ಕಾರಣ ಆಯಿತು, ಅವರಿಗೆ ಏನೂ ಆಗ್ತಿಲ್ಲ, ಏನೂ ಆಗಬಾರದು ಅಂತ ಪ್ರಾರ್ಥನೆ ಮಾಡೋಣ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರ ಹೇಳಿಕೆಯಲ್ಲಿ ಇತಿಮಿತಿ ಇರಬೇಕು, ಜವಾಬ್ದಾರಿ ಸ್ಥಾನದಲ್ಲಿ ಇರೋರು ಹೀಗೆ ಮಾತನಾಡಬಾರದು ಅಂತ ಹೇಳಿದ್ದಾರೆ ಸದಾನಂದ ಗೌಡರು. ಅದು ನಮ್ಮ ಪಕ್ಷದವರೇ ಆಗಿರಲಿ, ಬೇರೆಯವರೇ ಆಗಿದ್ರೂ ಸರಿ, ಇತಿಮಿತಿಯಲ್ಲಿರಬೇಕು ಏನೇ ಮಾತಾಡಿದ್ರು ಅಂತ ಹೇಳಿದ್ದಾರೆ ಡಿ.ವಿ. ಸದಾನಂದ ಗೌಡರು.
ಒಂದು ಫಸ್ಟ್ ಸಿದ್ದರಾಮಯ್ಯರಲ್ಲಿ ಕೇಳಬೇಕು, ನೀವು ವ್ಯಾಕ್ಸಿನ್ ತಗೊಂಡಿದ್ದೀರಾ ಇಲ್ವಾ ಅಂತೇಳಿ. ಓಡಿ ಹೋಗಿ ಕ್ಯೂ ನಿಂತು ತಗೊಂಡವರು ಅವರೇ. ಇವತ್ತು ಅವರು ಗಟ್ಟಿಮುಟ್ಟಾಗಿ ಇನ್ನೂ 5 ವರ್ಷ ನಾನೇ, ಮತ್ತೊಂದು 5 ವರ್ಷ ಅಂತ ಹೇಳುವಂಥ ಶಕ್ತಿ ಬಂದಿದ್ದರೆ ಆ ವ್ಯಾಕ್ಸಿನ್ ತಗೊಂಡ ಕಾರಣ ಸರ್ ಅವರು. ಆದ ಕಾರಣ ಅದೇ ವ್ಯಾಕ್ಸಿನ್ನ ಬಗ್ಗೆ ಇದ್ದಲ್ಲೆಲ್ಲ ಹೇಳೋಕೆ ಹೋಗ್ತಾರಲ್ಲ ಸಿದ್ದರಾಮಯ್ಯವರು. ಅವರು ತಗೊಳ್ಳದಿದ್ದರೆ ನಾನು ಒಪ್ಕೊಳ್ತಿದ್ದೆ. ಅವರು ತಗೊಂಡು ಅವರ ದೇಹಕ್ಕೆ ಏನೂ ಆಗಿಲ್ಲ, ಆಗ್ತಾನೂ ಇಲ್ಲ, ಆಗಬಾರ್ದು ಅಂತ ಪ್ರಾರ್ಥನೆ ನಮ್ಮದು. ಒಂದು ಮಾತು ಮಾತಾಡೋದಕ್ಕೂ ಒಂದು ಇತಿಮಿತಿಗಳಲ್ಲಿರಬೇಕು. ನಾನು ನಿನ್ನೆ ಒಂದು ನಿಮಗೆ ಹೇಳಿಕೆ ಯಾರೋ ನೀವು ಕೇಳಿದಾಗ ಹೇಳಿದೆ, ಈ ಜವಾಬ್ದಾರಿ ಸ್ಥಾನದಲ್ಲಿರುವವರು ಅವರ ಪ್ರತಿ ಶಬ್ದವನ್ನು ಕೂಡ ಆಲೋಚನೆ ಮಾಡಿ ಮಾತಾಡಿದ್ರೇ ಅವರಿಗೂ ಗೌರವ ಬರೋದು, ಅದರಿಂದ ಸಾಮಾಜಿಕ ಹಿತಾಸಕ್ತಿ ಕೂಡ ಕಾಪಾಡಲಿಕ್ಕೆ ಆಗೋದು. ಇದನ್ನು ಬಿಟ್ಟು ಇವತ್ತು ನಿಮ್ಮನ್ನು ನೋಡಿದ ಕೂಡಲೇ ಹಾರಿ ಬಿದ್ದು ಮುಂದೆ ಮಾತಾಡಿ ABC ಅಂತ ಹೇಳುವಂಥ ಬದಲು XYZ ಅಂತ ಹೇಳಿದರೆ ಏನಾಗುತ್ತೆ? ಎಲ್ರಿಗೂ ಅಪ್ಲೈ ಆಗುತ್ತೆ. ನನ್ನ ಪಾರ್ಟಿಯವರಿಗೆ ಅಪ್ಲೈ ಆಗುತ್ತೆ, ಬೇರೆ ಪಾರ್ಟಿಯವರಿಗೆ ಅಪ್ಲೈ ಆಗುತ್ತೆ.
ರಾಜ್ಯ bjp ಪಾಳಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಚರ್ಚೆ ಬಹಳಷ್ಟಾಗ್ತಾ ಇದೆ ಮತ್ತು ಈ ಪ್ರಕ್ರಿಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದಾನಂದ ಗೌಡರು ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ bjp ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ವಿಚಾರ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಸದಾನಂದ ಗೌಡರು ಹೇಳಿಕೆ ಕೊಟ್ಟಿದ್ದಾರೆ. ಜಿಲ್ಲಾಧ್ಯಕ್ಷರ ಬಳಿಕ ರಾಜ್ಯಾಧ್ಯಕ್ಷರ ಆಯ್ಕೆ ನಡೆಯಲಿದೆ. ವಿಶೇಷವಾದಂತಹ ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ದೇವೆ. ಹೈಕಮಾಂಡ್ ಪರಿವಾರದ ಸೂಚನೆ ಮೇರೆಗೆ ಕ್ರಮ ಕೈಗೊಳ್ಳಲಾಗತ್ತೆ ಅಂತ ಹೇಳಿದ್ದಾರೆ ಸದಾನಂದ ಗೌಡರು. ನಾವೇ ಸುಪ್ರೀಂ ಅನ್ನೋ ರೀತಿ ನಡೀತಿದೆ, ಅದು ಬೇಡ ಅಂತ ಹೇಳಿದ್ದಾರೆ. ಪಕ್ಷದಲ್ಲಿ ಆಂತರಿಕ ಭಿನ್ನಾಭಿಪ್ರಾಯ ಬೇಡವೇ ಬೇಡ ಅಂತ ಸಲಹೆ ಕೊಟ್ಟಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಅನೇಕ ಸ್ಥಾನಗಳು ಕೈತಪ್ಪಿವೆ, ಇದನ್ನು ಸರಿಪಡಿಸಿಕೊಳ್ಳದಿದ್ರೆ ಮತ್ತಷ್ಟು ಸಮಸ್ಯೆ ಆಗಲಿದೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಮಾಜಿ ಮುಖ್ಯಮಂತ್ರಿ ಡಿ.ವಿ. ಸದಾನಂದ ಗೌಡರು.
ಮೊನ್ನೆಂದೀಚೆ ಒಂದು ವಿಶೇಷವಾದಂಥ ಒಂದು ಕಾರ್ಯಾಚರಣೆಗೆ ಪ್ರಾರಂಭ ಮಾಡಿದೆವು. ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿ, ನಮ್ಮ ಪರಿವಾರದ ಹಿರಿಯರು ಹೇಳಿ, ಎಲ್ಲರನ್ನೂ ಒಮ್ಮೆ ಒಟ್ಟಿಗೆ ಸೇರಿ ಮಾತಾಡುವಂಥ ಪ್ರಯತ್ನಗಳನ್ನು ನಾವು ಕಳೆದ 2 ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಯಾರು ಯಾರನ್ನು ಕರೆದು ಮಾತಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಿಲ್ಲ. ಪ್ರತಿಯೊಬ್ಬರು ಕೂಡ ನಾನೇ ಸುಪ್ರೀಂ ಅಂತ ಹೇಳುವಂಥ ರೀತಿಯಲ್ಲಿ ವರ್ತನೆಗಳನ್ನು ಮಾಡಿರುವಂಥದ್ದು ಮತ್ತು ಆ ರೀತಿಯ ವರ್ತನೆಗಳನ್ನು ಮಾಡಿದ ಕಾರಣ ಸಾಧಾರಣ ಒಬ್ಬ ಮಟ್ಟದ ಕಾರ್ಯಕರ್ತ ಕೂಡ ನಾನು ಹೇಳಿದ ಹಾಗೆ ನಡಿಬೇಕು ಅಂತ ಹೇಳುವಂಥ ಒಂದು ಭಾವನೆಗಳನ್ನು ವ್ಯಕ್ತಪಡಿಸಿರುವಂಥದ್ದು, ಅದು ಸಂಘಟನೆಗೆ ಒಂದು ಮಾರಕ ಆಗುವಂಥದ್ದಾಯಿತು. ನಾನು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗಲಿಕ್ಕೆ ಕೂಡ ಒಂದು ರೀತಿಯಲ್ಲಿ ನಮ್ಮ ಆಂತರಿಕವಾದಂಥ ಭಿನ್ನಾಭಿಪ್ರಾಯಗಳು, ಕಾಲೆಳೆಯುವಂಥ ಪ್ರಯತ್ನಗಳೇ ಒಂದು ಮೇಜರ್ ಅದಕ್ಕೆ ಕಾರಣ ಅಂತ ಹೇಳುವಂಥದ್ದನ್ನು ನಾವೆಲ್ಲ ನೋಡುವಂಥದ್ದನ್ನು ಕಂಡಿದ್ದೇವೆ. ಇವತ್ತೇನಾಗಿದೆ, ಇದರಿಂದ ಹೊರಗೆ ಬರದಿದ್ದರೆ ಪಕ್ಷಕ್ಕೆ ಉಳಿಗಾಲ ಇಲ್ಲ. ನೋಡಿ, ನಾವು ಮೊನ್ನೆಂದೀಚೆ ಒಂದು ವಿಶೇಷವಾದಂಥ ಒಂದು ಕಾರ್ಯಾಚರಣೆಗೆ ಪ್ರಾರಂಭ ಮಾಡಿದೆವು. ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿ, ನಮ್ಮ ಪರಿವಾರದ ಹಿರಿಯರು ಹೇಳಿ, ಎಲ್ಲರನ್ನೂ ಒಮ್ಮೆ ಒಟ್ಟಿಗೆ ಸೇರಿ ಮಾತಾಡುವಂಥ ಪ್ರಯತ್ನಗಳನ್ನು ನಾವು ಕಳೆದ 2 ವರ್ಷಗಳಲ್ಲಿ ಕರ್ನಾಟಕದಲ್ಲಿ.